ಎಲ್ಲರಿಗೂ ನಮಸ್ಕಾರಗಳು. ಗಣಕರಂಗ ರಿಜಿಸ್ಟ್ರೇಟ್ ಧಾರವಾಡ ಇವರು 77ನೇ ಸ್ವಾತಂತ್ರ್ಯೋತ್ಸವದ ಪ್ರಯುಕ್ತ ಆಯೋಜಿಸಿರುವಂತಹ ಮುಕ್ತ ಕಿರುಗತೆ ಸ್ಪರ್ಧೆ 2024. ನನ್ನ ಹೆಸರು ವಿನಾಯಕ್ ನಾಯ್ಕ್. ನನ್ನ ಕಿರುಗತೆಯ ಹೆಸರು ಪ್ರಕರಣಗಳು ಎಂಬ ಶೀರ್ಷಿಕೆಯ ಇಲ್ಲಿ ಇರುವಂತಹ ಚಿನ್ನದ ಸರದ ಗುಟ್ಟು ಎಂಬ ಉಪಶೀರ್ಷಿಕೆಯನ್ನು ಹೊಂದಿದೆ. ಹರಿವ ನದಿಗಳ ಮಿಂಚು ತೊರೆಗಳ ಆ ಸುಂದರ ನಾಡಿನಲ್ಲಿ ನಡೆಯಿತೊಂದು ಅಪೂರ್ವ ಸಂಗತಿ, ಅದೇ ಚಿನ್ನದ ಸರದ ಗುಟ್ಟು ಎಂಬ ಪ್ರಕರಣ. ಸುಂದರ ಪರಿಸರದಲ್ಲಿ ಇದ್ದ ಊರು ಚಿತ್ರಾಪುರ. ಆ ಊರಿನಲ್ಲಿ 50 ಮನೆಗಳಿದ್ದವು. ಅದರ ಪಕ್ಕದಲ್ಲಿ ಇನ್ನೊಂದು ಸುಂದರ ಊರಿತ್ತು, ಅದೇ ಕೇಶವಪುರ. ಆ ಊರಿನಲ್ಲಿಯೂ ಕೂಡ 50 ಮನೆಗಳಿದ್ದವು. ವಾಸ್ತವವಾಗಿ ಹೇಳಬೇಕೆಂದರೆ ಈ ಎರಡು ಊರುಗಳು ಮೊದಲು ಒಂದೇ ಆಗಿತ್ತು. ಅದರ ಹೆಸರು ಸುಂದರ ಮೈತ್ರಿ ಎಂಬುದಾಗಿತ್ತು. ಅದು ಹಲವು ಕಾರಣಗಳಿಂದ ಎರಡಾಗಿ ಮಾರ್ಪಟ್ಟಿತ್ತು. ಆದರೂ ಕೂಡ ಇದು ಒಂದೇ ಪಂಚಾಯಿತಿ ಕಟ್ಟೆಯನ್ನ ಹೊಂದಿತ್ತು. ಆ ಪಂಚಾಯಿತಿ ಕಟ್ಟೆಗೂ ಒಂದು ಹೆಸರಿತ್ತು. ಅದರ ಹೆಸರು ಸತ್ಯ ಹರಿಶ್ಚಂದ್ರ ನ್ಯಾಯವಾದ ಕಟ್ಟೆ ಎಂಬುದಾಗಿತ್ತು. ಉತ್ತಮ ನ್ಯಾಯ ವ್ಯವಸ್ಥೆಗೂ ಹೆಸರಾಗಿತ್ತು. ಅಲ್ಲಿನ ಗ್ರಾಮಸ್ಥರಿಗೆ ನಂಬಿಕೆಯ ಸ್ಥಳವಾಗಿ ಹೆಸರು ಪಡೆದಿತ್ತು. ಅದನ್ನು ತುಂಬಾ ನಂಬಿಕೊಂಡು ಅದರಲ್ಲೇ ನ್ಯಾಯ ತೀರ್ಮಾನ ಪಡೆಯುತ್ತಿದ್ದರು. ಸತ್ಯ ಹರಿಶ್ಚಂದ್ರ ನ್ಯಾಯವಾದ ಕಟ್ಟೆ ಅಥವಾ ಪಂಚಾಯಿತಿ ಕಟ್ಟೆ ಇದು ಎರಡೂ ಊರಿನ ಮಧ್ಯದಲ್ಲಿತ್ತು. ಇದು ನ್ಯಾಯ ತೀರ್ಮಾನ ಮಾಡುವ ಸ್ಥಳವಾಗಿತ್ತು. ಯಾವುದೇ ವ್ಯಕ್ತಿಗೆ ಅನ್ಯಾಯವಾದರೆ ಅವರು ಈ ಪಂಚಾಯಿತಿ ಕಟ್ಟೆಗೆ ಬಂದು ಅಲ್ಲಿರುವ ಗಂಟೆ ಬಡಿಯಬೇಕಿತ್ತು. ಆ ಗಂಟೆಗೂ ಕೂಡ ಒಂದು ಹೆಸರಿತ್ತು, ಅದೇ ನ್ಯಾಯವಾದಿ ಗಂಟೆ ಆಗಿತ್ತು. ಈ ಗಂಟೆ ಬಾರಿಸಿದ ತಕ್ಷಣ ಎರಡು ಊರಿನ ಜನ, ನ್ಯಾಯ ತೀರ್ಮಾನ ಮುಖ್ಯಸ್ಥರು ಬಂದು ಸೇರಬೇಕಿತ್ತು. ಇದು ಅಲ್ಲಿನ ಕಟ್ಟಳೆ ಕೂಡ ಆಗಿತ್ತು. ಹೇಗೋ ಏರಿಳಿತಗಳಿಂದ ಆ ಎರಡು ಊರು ಸುಖಮಯವಾಗಿ ನಡೆಯುತ್ತಾ ಇತ್ತು. ಒಂದು ದಿನ ಬೆಳಿಗ್ಗೆ ಒಂದು ಮನೆಯ ಗಂಡ ಮತ್ತು ಹೆಂಡತಿ ಓಡಿ ಬಂದು ನ್ಯಾಯವಾದಿ ಗಂಟೆ ಬಾರಿಸಿದರು. ಅಕ್ಕಪಕ್ಕದ ಊರಿನ ಜನ ಬೇಗನೆ ಓಡಿ ಬಂದರು ಮತ್ತು ಮನದಲ್ಲೇ ಯೋಚಿಸಿಕೊಂಡರು ಏನಾಯಿತೆಂದು. ಆದರೆ ಯಾರಿಗೂ ವಿಷಯ ಅಷ್ಟು ಸ್ಪಷ್ಟವಾಗಿ ತಿಳಿಯಲಿಲ್ಲ. ಪಂಚಾಯಿತಿ ನ್ಯಾಯ ತೀರ್ಮಾನಕರು ಕಟ್ಟೆಯ ಹತ್ತಿರ ಬಂದರು. 7 ಜನ ಮುಖ್ಯಸ್ಥರು ಕುಳಿತುಕೊಂಡು ಏನಾಯಿತು, ಸಮಸ್ಯೆ ಹೇಳಿ ಎಂದರು. ಆಗ ಗಂಡ ಹೆಂಡತಿಯರಲ್ಲಿ ಗಂಡ ನೋವು ಹೇಳಲು ಪ್ರಾರಂಭಿಸಿದ. ಒಡೆಯರೇ, ನನ್ನ ಹೆಂಡತಿ ತುಂಬಾ ದಿನದಿಂದ ತನಗೊಂದು ಚಿನ್ನದ ಸರಬೇಕೆಂದು ಆಸೆ ಪಡುತ್ತಿದ್ದಳು. ಅದರಂತೆ ನಾನು ಕಷ್ಟಪಟ್ಟು ನಿನ್ನೆ ತಂದುಕೊಟ್ಟಿದ್ದೆ. ಪಳಪಳ ಹೊಳೆಯುವ ಆ ಚಿನ್ನದ ಸರ ನನ್ನ ಬೆವರಿನ ಬೆಲೆಯನ್ನು ಆ ನನ್ನ ನಗುವಿನಲ್ಲಿ ಕಳೆದಿತ್ತು. ಆದರೆ ಅದು ಬೆಳಿಗ್ಗೆ ಆಗುವುದರೊಳಗಾಗಿ ಕಾಣಿಸುತ್ತಿಲ್ಲ.
ಎಲ್ಲಿ ಹೋಯಿತು ಗೊತ್ತಾಗ್ತಾ ಇಲ್ಲ ಒಡೆಯ, ದಯವಿಟ್ಟು ಹುಡುಕಿಕೊಡಿ ಎಂದನು. ತಕ್ಷಣ ಪಂಚಾಯಿತಿಯಲ್ಲಿ ಮುಖ್ಯಸ್ಥರಲ್ಲಿ ಒಬ್ಬರಾದ ಕರಿಗೌಡ ಹೀಗೆ ಹೇಳಿದನು, ನೋಡ್ರಪ್ಪ, ಯಾರಾದರೂ ಅವನ ಚಿನ್ನದ ಸರ ತೆಗೆದುಕೊಂಡಿದ್ರೆ ಕೊಟ್ಟು ಬಿಡಿ, ಇಲ್ಲವಾಗಿದ್ದಲ್ಲಿ ಸತ್ಯ ತಿಳಿದ ಮೇಲೆ ಅವರಿಗೆ ಕಠಿಣ ಶಿಕ್ಷೆ ನೀಡುತ್ತೇವೆ ಎಂದರು. ಎಲ್ಲರೂ ಕ್ಷಣಕಾಲ ಮೌನರಾದರು, ಯಾರೂ ಮಾತಾಡಲಿಲ್ಲ. ನಂತರ ಜನರಲ್ಲಿ ಒಬ್ಬ ಕೇಶವಪುರದವರು ಕದ್ದಿರಬಹುದು ಎಂದು ಹೇಳಿದ. ಆಗ ಆ ಊರಿನವನೊಬ್ಬ, ನಿಮ್ಮ ಊರಿನಲ್ಲೇ ಯಾರಾದರೂ ಕದ್ದಿರಬಹುದಲ್ವಾ ಎಂದನು. ಆಗ ಮುಖ್ಯಸ್ಥರು ಸುಮ್ಮನಿರ್ರಪ್ಪ ಎಂದರು. ಆ ಗಂಡ ಹೆಂಡತಿ ಇಬ್ಬರೂ ಕೂಡ ಚಿತ್ರಾಪುರ ಊರಿನವರಾಗಿದ್ದರು. ಈಗ ತೀವ್ರ ವಿಚಾರಣೆ ಪ್ರಾರಂಭವಾಯಿತು. ಮುಖ್ಯಸ್ಥರು, ನೀನು ಯಾವಾಗ ಚಿನ್ನದ ಸರ ತಂದೆ? ಮತ್ತೆ ನೀನು ಚಿನ್ನದ ಸರ ತಂದಾಗ ಅಥವಾ ತೋರಿಸುವಾಗ ಯಾರಿದ್ದರು ನಿಮ್ಮ ಮನೆ ಸುತ್ತಮುತ್ತ? ಸ್ವಲ್ಪ ಯೋಚಿಸಿ ವಿವರಿಸು ಎಂದರು. ಆತ, ನಾನು ನಿನ್ನೆ ಸಂಜೆ 7 ಗಂಟೆಗೆ ಸುಮಾರಿಗೆ ತಂದೆ. ತಂದವನು ನನ್ನ ಹೆಂಡತಿ ಉಡುಗೊರೆಗೆ ಆಗಿ ಕೊಟ್ಟೆ. ಆದರೆ ಆ ಸಮಯದಲ್ಲಿ ಯಾರೂ ಇರಲಿಲ್ಲ. ಆದರೆ ಎಂದು ನಿಲ್ಲಿಸಿಬಿಟ್ಟ. ಮುಖ್ಯಸ್ಥರು ಹೇಳು ಎಂದೇ ಎಂದರು. ಆದರೆ ಈತ ಸ್ವಲ್ಪ ಅಂಜಿದ ಹಾಗೆ ಮಾಡಿದ. ನಂತರ ಹೀಗೆ ಹೇಳಿದ, ನಾನು ಮಲಗುವಾಗ ಸೋಮಣ್ಣ ನನ್ನ ಮನೆ ಹಿಂದೆ ಬಂದಿದ್ದ. ನಾನು ಹೊರಗೆ ಬಂದು ನೋಡೋ ಮುಂಚೆ ಆತ ಆ ಕಡೆ ಹೋಗ್ತಾ ಇದ್ದ ಎಂದ. ಸೋಮಣ್ಣ ಒಬ್ಬ ಸಾಮಾನ್ಯ ವ್ಯಕ್ತಿ, ಆದರೆ ತುಂಬಾ ಚಾಣಾಕ್ಷ ವ್ಯಕ್ತಿ. ಕೌಟಿಲ್ಯ ಎಂದು ಅವನನ್ನ ಊರಿನಲ್ಲಿ ಕರೆಯುತ್ತಿದ್ದರು. ಅವನ ಮೇಲೆ ಈ ಅಪವಾದ ಬಂತು. ಆತನನ್ನ ಈ ಮುಖ್ಯಸ್ಥರು ವಿಚಾರಿಸಿದರು. ಆತ, ನಾನು ಹೋಗಿದ್ದು ನಿಜ, ಆದರೆ ಅಲ್ಲಿ ನನ್ನ ಕರು ಹೋಗಿದ್ದು ಕಂಡೆ, ಅದಕ್ಕೆ ಹೋಗಿದ್ದೆ, ನಾನು ಕದ್ದಿಲ್ಲ ಎಂದರು. ಆಗ ಆತ ಮನದಲ್ಲೇ ಯೋಚಿಸಿಕೊಂಡ, ಇವನು ಯಾಕೆ ಹೀಗೆ ಸುಳ್ಳು ಹೇಳ್ತಾ ಇದ್ದಾನೆ ಅಂತ. ಆತನಿಗೆ ತಕ್ಷಣ ಒಂದು ವಿಷಯ ತಿಳಿಯಿತು ಮತ್ತು ನಂತರ ಮುಖ್ಯಸ್ಥರಾದ ಕರಿಗೌಡರನ್ನು ಕರೆದು, ನಿಮ್ಮ ಬಳಿ ಒಂದು ವಿಷಯ ಹೇಳಬೇಕು ಬನ್ನಿ ಎಂದ. ಆಗ ಜನ ವಿರೋಧಿಸಿದರು. ಆಗ ಕರಿಗೌಡರು, ಅವನಿಗೂ ಒಂದು ವಿಷಯ ಅವಕಾಶ ನೀಡೋಣ, ನಾನು ಹೋಗಿ ಮಾತಾಡಿ ಬರುತ್ತೇನೆ, ಆ ವಿಷಯ ನಿಮಗೂ ವಿವರಿಸಿಯೇ ವಿವರಿಸುತ್ತೇನೆ ಎಂದರು. ಮತ್ತು ಮುಂದುವರಿದು, ನನ್ನ ಮೇಲೆ ನಂಬಿಕೆ ಇಲ್ಲವೇ ಎಂದರು. ಜನರು ಕೂಡ ಸುಮ್ಮನಾದರು. ಕಾರಣ ಆತ ತುಂಬಾ ಉತ್ತಮ ವ್ಯಕ್ತಿಯಾಗಿದ್ದ. ಹಾಗೆ ಸೋಮಣ್ಣನೂ ಕೂಡ ಒಳ್ಳೆಯವನೇ ಆಗಿದ್ದ. ನಂತರ ಮುಖ್ಯಸ್ಥ ಕರಿಗೌಡರ ಬಳಿ ಸೋಮಣ್ಣ ಒಂದೆರಡು ನಿಮಿಷ ಮಾತಾಡಿ ಬಂದ. ಬಂದವನೇ ತಾನೇ ಕದ್ದಿದ್ದು ತಪ್ಪಾಯಿತು, ತಂದುಕೊಡುತ್ತೇನೆ ಎಂದು ಹೇಳಿ ತರಲು ಹೋದ. ಆಗ ಗಂಡ ಹೆಂಡತಿ ಇಬ್ಬರೂ ಆಶ್ಚರ್ಯಪಟ್ಟರು ಮತ್ತು ಒಳಗೊಳಗೆ ನಕ್ಕರು. ಇದನ್ನು ಕರಿಗೌಡನು ಗಮನಿಸುತ್ತಲೇ ಇದ್ದ. ಕಾರಣ ಸರ ಸಿಕ್ಕವರು ನಗುತ್ತಾರೆ, ಆದರೆ ಯಾರು ಒಳಗೊಳಗೆ ನಗುವುದಿಲ್ಲ, ಆಶ್ಚರ್ಯ ಪಡುವುದಿಲ್ಲ. ಅದಕ್ಕೂ ಕಾರಣ ಕದ್ದವರು ಯಾರೆಂದು ತಿಳಿಯದಿದ್ದರೆ ತಿಳಿದ ತಕ್ಷಣ ಆಶ್ಚರ್ಯ ಆಗುತ್ತೆ. ಆದರೆ ಇವರೇ ಅವನ್ನು ಕದ್ದಿದ್ದು ಅಂತ ಹೇಳಿದ್ದಾರೆ, ಮತ್ತೆ ಯಾಕೆ ಆಶ್ಚರ್ಯ ಪಡ್ತಾರೆ ಅಂತ ಮನಸ್ಸಲ್ಲೇ ಯೋಚಿಸಿಕೊಂಡರು. ಸೋಮಣ್ಣ ಹೇಳಿದ್ದು ನಿಜ ಅಂದುಕೊಂಡರು. ಸೋಮಣ್ಣ ಹೋಗಿ ಚಿನ್ನದ ಸರ ಅದನ್ನು ತೆಗೆದುಕೊಂಡು ಬಂದ.
ಅದನ್ನು ಮುಖ್ಯಸ್ಥರ ಕೈಗೆ ಕೊಟ್ಟನು. ಆಗ ಗಂಡ ಹೆಂಡತಿ ಇಬ್ಬರು ತಬ್ಬಿಬ್ಬಾದರು. ಮತ್ತೆ ನಮ್ಮದೇ ನಮ್ಮದೇ ಎಂದರು. ನನ್ನ ಸರ ಸಿಕ್ಕಿತು, ಕೊಡಿ ಒಡೆಯರೇ ಎಂದರು. ಆದರೆ ಮುಖ್ಯಸ್ಥ ಕರಿಗೌಡರು ನೀಡಲಿಲ್ಲ. ಉಳಿದ ಮುಖ್ಯಸ್ಥರು ನೀಡುವಂತೆ ಹೇಳಿದರೂ ನೀಡಲಿಲ್ಲ. ನಿಮ್ಮ ಚಿನ್ನದ ಸರ ಇದೇ ಆಗಿರಬಹುದು, ಆದರೆ ಈ ನಿಮ್ಮ ಚಿನ್ನದ ಸರ ಹೇಗಿತ್ತು ಎಂದು ನಮಗೆ ಗೊತ್ತಿಲ್ಲ. ಹಾಗಾಗಿ ಸರವೇನೂ ಸಿಕ್ಕಿತ್ತು, ಆದರೆ ನಿಮ್ಮದು ಹೌದಾ ಅಥವಾ ಇಲ್ಲವಾ ಪರೀಕ್ಷಿಸಿ ಕೊಡುವುದು ನಮ್ಮ ಧರ್ಮ ಅಂದನು. ಎಲ್ಲರೂ ಹೌದೌದು ಎಂದರು. ಗಂಡ ಹೆಂಡತಿ ಮುಖಮುಖ ನೋಡಿಕೊಂಡರು. ಮುಖ್ಯಸ್ಥ ಕರಿಗೌಡ ಪ್ರಶ್ನೆ ಪ್ರಾರಂಭಿಸಿದ. ಇದರ ಬೆಲೆ ಎಷ್ಟು ಎಂದು ಕೇಳಿದ. ಆಗ ಇಬ್ಬರು ಒಮ್ಮೆ ತಬ್ಬಿಬ್ಬಾದರು. ಇಬ್ಬರು ಒಂದೊಂದು ಬೆಲೆ ಹೇಳಿದರು. ಆಗ ನಿಮ್ಮಲ್ಲಿ ನಿಮಗೆ ಗೊಂದಲವೇ ಎಂದರು ಮುಖ್ಯಸ್ಥರು. ಆಗ ಹೆಂಡತಿಗೆ ಗೊತ್ತಿಲ್ಲ, ನಾನು ಸರಿಯಾದ ಬೆಲೆ ಹೇಳಿಲ್ಲ ಎಂದು ಗಂಡ ಹೇಳಿದ. ಆಗ ಮುಖ್ಯಸ್ಥ, ನೀನು ಈ ಸರ ಯಾರ ಹತ್ತಿರ ಮಾಡಿಸಿದೆ ಎಂಬ ಪ್ರಶ್ನೆ ಇಟ್ಟ. ಆಗ ಅವನು ತಬ್ಬಿಬ್ಬಾಗಿ ಸ್ವರ್ಣಕಾರ ರತ್ನಾಕರನ ಹೆಸರು ಹೇಳಿದ. ಮುಖ್ಯಸ್ಥರು ಆತನನ್ನು ಕರೆಸಿ ಇದರ ಬೆಲೆ ಎಷ್ಟು ಕೇಳಿದರು. ಆಗ ಆತ ಹೇಳಿದ ಬೆಲೆ ಮತ್ತು ಮೊದಲೇ ಸೋಮಣ್ಣ ಹೇಳಿದ ಬೆಲೆ ಒಂದೇ ಆಗಿತ್ತು. ಆದರೆ ಗಂಡ ಹೆಂಡತಿ ಇವರು ಹೇಳಿದ ಬೆಲೆ ತುಂಬಾ ವ್ಯತ್ಯಾಸವಿತ್ತು. ಸ್ವರ್ಣಕಾರ ರತ್ನಾಕರ, ನಾನು ಈ ಸರ ಇವರಿಗೆ ಮಾಡಿಸಿಕೊಟ್ಟಿಲ್ಲ, ಸುಮಾರು 3 ತಿಂಗಳ ಹಿಂದೆ ಸೋಮಣ್ಣನಿಗೆ ಮಾಡಿಸಿಕೊಟ್ಟಿದ್ದೆ, ಅದರ ನಂತರ ನಾನು ಯಾರಿಗೂ ಮಾಡಿಸಿಕೊಟ್ಟಿಲ್ಲ, ನನಗೆ ಸರಿ ನೆನಪಿದೆ ಎಂದರು. ಉಳಿದವರಿಗೆ ಇದು ಏನೆಂದು ಅರ್ಥ ಆಗಲೇ ಇಲ್ಲ. ಈ ಉಪಾಯ ಸೋಮಣ್ಣದಾಗಿತ್ತು. ತಾನು ಕದ್ದಿಲ್ಲ ಎಂದರೆ ಯಾರೂ ನಂಬುವುದಿಲ್ಲ, ಸುಳ್ಳು ಹೇಳುತ್ತಿದ್ದಾನೆ ಎನ್ನುತ್ತೀರಿ, ಅದಕ್ಕೆ ಈ ಉಪಾಯ ಮಾಡಿಕೊಂಡೆ ಎಂದರು. ಆದರೆ ಕರಿಗೌಡರು ಹೇಳಿದರು, ನಾನು ಸೋಮಣ್ಣನನ್ನು ನಂಬಿರಲಿಲ್ಲ, ಯಾಕೆಂದರೆ ನನಗೂ ಸತ್ಯ ಅನಿಸಿರಲಿಲ್ಲ. ಆದರೆ ಅವರಿಬ್ಬರ ನಡೆನುಡಿಗಳು ಅನುಮಾನ ತರಿಸಿತು ಎಂದರು. ಯಾಕೆಂದರೆ ನಿಜವಾಗಿ ಅದು ಸೋಮಣ್ಣನ ಸರ. ಆದರೆ ಗಂಡ ಹೆಂಡತಿ ಇಬ್ಬರು ಯೋಚಿಸಿ ಸರಿಯಾಗಿ ಯೋಜನೆ ಹೂಡಿದ್ದು ನನ್ನ ಅರಿವಿಗೆ ತಿಳಿಯಿತು ಎಂದರು. ನಂತರ ಸೋಮಣ್ಣ ಹೇಳಿದ, ಹಿಂದೊಮ್ಮೆ ಅವರು ಈ ಸರವನ್ನು ಕಂಡು ತನಗೆ ಬೇಕೆಂದು ಕೇಳಿದ್ದರು. ತಾನು ಕೊಡಲಿಲ್ಲವಾಗಿದ್ದೆ. ತುಂಬಾ ಪ್ರಯತ್ನಿಸುತ್ತಿದ್ದರು, ಹೇಗಾದರೂ ಪಡೆಯಬೇಕೆಂದು. ಈಗ ಅದನ್ನು ಕದ್ದಿದ್ದಾರೆ ಎಂಬ ಆರೋಪ ಹಾಕಿ ಪಡೆಯಲು ಇಚ್ಛಿಸಿದ್ದಾರೆ ಎಂದನು. ಈ ವಿಷಯದಲ್ಲಿ ಮುಖ್ಯಸ್ಥ ಎಲ್ಲರ ಮುಂದೆ ವಿವರಿಸಿದ. ಆಗ ಗಂಡ ಹೆಂಡತಿ ಇಬ್ಬರು ಹೌದೆಂದು ಒಪ್ಪಿ ಕ್ಷಮೆಯಾಚಿಸಿದರು. ಆದರೆ ಅವರಿಗೆ ಸುಳ್ಳು ಹೇಳಿದ್ದಕ್ಕೆ ದಂಡ ವಿಧಿಸಲಾಯಿತು. ಸೋಮಣ್ಣನನ್ನು ಊರ ಜನರು ಹಾಡಿ ಹೊಗಳಿದರು. ನೀತಿ. ಈ ಒಂದು ಕಥೆಯ ನೀತಿ, ಪರರ ವಸ್ತು ಬಗೆದು ನಾವು ಎಷ್ಟೇ ಸುಳ್ಳು ಹೇಳಿದರೂ ಅದು ಕೇವಲ ತಾತ್ಕಾಲಿಕ, ಅವರ ವಸ್ತು ಯಾವ ಕಾಲಕ್ಕೂ ನಮ್ಮ ವಶವಾಗಲು ಸಾಧ್ಯವಿಲ್ಲ ಎಂಬ ನೀತಿಯನ್ನು ಈ ಪ್ರಕರಣಗಳು ಎಂಬ ಕತೆ ನೀಡುತ್ತದೆ. ಧನ್ಯವಾದಗಳು.